ಭಾಳ ಖುಷಿ ಆಯಿತು ನನಗೆ. ಬಾಬಾ ಸಾಹೇಬ್ ಅಂಬೇಡ್ಕರದ ಜಯಂತಿಯನ್ನು ತುಂಬ ಅದ್ಧೂರಿಯಾಗಿ ಭಾಳ ಚೆನ್ನಾಗಿ ನಡ್ಸ್ಕೊಂಡು ನಡೀತಿತ್ತು. ಮತ್ತು ಜನನೂ ತುಂಬ ಚೆನ್ನಾಗಿ ಸಹಕಾರ ಮಾಡಿದ್ರು. ಹಾಗೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ದು ಅವರು ಇದನ್ನೆಲ್ಲ ಕೇಳಿದ್ದೆ. ಬಟ್ಟು ಆದರೂ ನಾನು ಯಾವತ್ತೂ ಅಂಬೇಡ್ಕರ್ ಜಯಂತಿ ನಾನು ಮಾಡಿರಲಿಲ್ಲ. ಏಕೆಂದರೆ ನನಗೆ ಅಂಬೇಡ್ಕರ್ ಬಗ್ಗೆ ಏನೂ ತಿಳ್ಕೊಂಡಿರಲಿಲ್ಲ ಅಷ್ಟು ಸತ್ವನ. ಮತ್ತು ಈಗ ದಿನದ ಹತ್ರ ಓಡ್ತಾ ಅಲ್ಲಿ ಇಲ್ಲಿ ಜನಗಳ ಹತ್ರ ಎಲ್ಲ ಹೋದ್ಮೇಲೆ ನಾನು ಅಲ್ಲಿ ಇಲ್ಲಿ ಸುತ್ತಾಡ್ತಾ ನಾನು ಈ ನಮ್ಮ ಅಂಬೇಡ್ಕರ್ ಬಗ್ಗೆ ಭಾಳ ತಿಳ್ಕೊಂಡೆ. ತಿಳ್ಕೊಂಡಾಗ ಗೊತ್ತಾಯಿತು, ಈ ನಮ್ಮ ಅಂಬೇಡ್ಕರು ತುಂಬ ನಮ್ಮ ದೇಶಕ್ಕೆ ಕೊಟ್ಟಿರೋಂಥ ಕೊಡುಗೆನ ನಾವು ಇನ್ನೂ ಸಾಯೋವರೆಗೂ ತೀರಿಸಿದ್ರು ಸಾಲಲ್ಲ ಅಂಥ ಕೊಡುಗೆ ಕೊಟ್ಟಿದ್ದಾರೆ. ಇಡೀ ದೇಶ ಇನ್ನು ಈ ದೇಶ ಇರೋವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥ ಕೊಡುಗೆನ ಯಾವುದೇ ಕಾರಣಕ್ಕೂ ಯಾರೂ ತೀರ್ಸೋಕ್ಕಾಗಲ್ಲ. ಅಂಥ ಸಂವಿಧಾನನ ಹೆಣ್ಮಕ್ಳಿಗೆ, ಗಂಡ್ಮಕ್ಳಿಗೆ, ಪ್ರತಿಯೊಬ್ಬರಿಗೂ. ಆಮೇಲೆ ಈ ಒಂದು ಸತ್ಸಂಗ ನಡೀತಿರೋಂಥ ಇದನ್ನು ಪ್ರತಿಯೊಂದು ಅವರೇನೆ ಈ ಸಂವಿಧಾನ ಶಿಲ್ಪಿ ತುಂಬ ಕೊಡುಗೆಗಳ್ನ ಕೊಟ್ಟಿದ್ದಾರೆ. ಅವರ ಕೊಡುಗೆನ ನಾವೆಲ್ಲರೂ ಇಡೀ ನಮ್ಮ ಸಮುದಾಯ ಇರ್ಬೋದು, ಎಲ್ಲ ಜನಾಂಗನೂ ಇದನ್ನು ಉಪಯೋಗಿಸ್ಕೊಂಡು ಮುಂದೆ ಇವ್ರನ್ನ ಈ ಅಂಬೇಡ್ಕರ್ ಜಯಂತಿನ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಎಲ್ಲರ ಸಮ್ಮುಖದಲ್ಲಿ ಕೇಳ್ಕೊಂತೀನಿ. ಬಿ ರಾಮಯ್ಯ.
ಅವರ ಜನ್ಮದಿನೋತ್ಸವವನ್ನು ನಮ್ಮ ಶ್ರೀನಿವಾಸಪುರ ಕಾಲೋನಿಯಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ರಾಮಣ್ಣನವರ ನೇತೃತ್ವದಲ್ಲಿ. ನಮ್ಮ ಅಂಬೇಡ್ಕರ್ ಅವರು ಎಲ್ಲ ಸಮುದಾಯಗಳಿಗೆ ಕೊಟ್ಟಂತಹ ಕೊಡುಗೆ ಅಪಾರವಾದುದು. ಈ ದೇಶದ ಪ್ರಮುಖ ನಾಯಕರುಗಳಲ್ಲಿ ಒಬ್ಬರಾಗಿ, ಈ ದೇಶಕ್ಕೆ ಮಾದರಿಯಾಗಿ, ಈ ದೇಶದ ಕಾನೂನು ಸುವ್ಯವಸ್ಥೆಯನ್ನು ತಂದುಕೊಂಡಂಥ ಮಹಾತ್ಮ ಮಹಾನುಭಾವನಿಗೆ ಜನ್ಮದಿನ ಶುಭಾಶಯಗಳನ್ನು ಹೇಳುತ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಕೊಟ್ಟಂಥ ಎಲ್ಲ ಗ್ರಾಮಸ್ಥರನ್ನು ಶುಭ ಕೋರ್ತಾ, ಇವರ ಒಂದು ಪುತ್ಥಳಿಯನ್ನು ಸಹ ನಾವು ಮಾಡಬೇಕು ಅಂದ್ಕೊಂಡು ಮುಂದಿನ ದಿನಗಳಲ್ಲಿ ಈ ಒಂದು ಗ್ರಾಮದಲ್ಲಿ ಒಂದು ಪುತ್ಥಳಿ ನಿರ್ಮಾಣ ಸಹ ಮಾಡಬೇಕು ಅಂತ ನಾನು ಇವತ್ತು ಕೆಲವರಲ್ಲಿ ನಾನು ಕೇಳ್ಕೊಂಡಿದ್ದೀನಿ. ಮುಂದಿನ ಒಂದು ಜನ್ಮದಿನೋತ್ಸವಕ್ಕೆ ಪುತ್ಥಳಿ, ಒಂದು ಸಣ್ಣ ದೇವಸ್ಥಾನ ಸಹ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮ ಮುಂದಿನ ಸಭೆಯಲ್ಲಿ ನಾವು ಕೂತು ಮಾತಾಡಿ, ಅವರ ಜಯಂತಿ ಪರವಾಗಿ ಈ ಅಂಬೇಡ್ಕರ್ ಒಂದು ಸಣ್ಣ ಒಂದು ಪ್ರತಿಮೆಯನ್ನು ಇಟ್ಟು ಮುಂದಿನ ಹುಟ್ಟುಹಬ್ಬಕ್ಕೆ ಮಾಡಬೇಕು ಅನ್ಸ್ಕೊಂಡಿದ್ದೀವಿ. ಯಶಸ್ವಿಯಾಗಿ ನಡೆದುಕೊಟ್ಟು ಎಲ್ಲರಿಗೂ ಕೃತಜ್ಞತೆಗಳನ್ನು ಹೇಳ್ತಾ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ.